ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. 1024ರಲ್ಲಿ ಬಂದಿರುವಂಥ ಹನುಮ ಜಯಂತಿ ಯಾವ ದಿನ ಬಂದಿದೆ, ಹಾಗೆಯೇ ಆ ದಿನ ಪೌರ್ಣಮಿ ಕೂಡ ಇದೆ. ಪೌರ್ಣಮಿ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಹಾಗೆಯೇ ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ. ಇನ್ನು ನಾವು ಆಂಜನೇಯನ ದೇವಸ್ಥಾನಕ್ಕೆ ಯಾವ ಒಂದು ವಸ್ತುವನ್ನು ಕೊಡೋದ್ರಿಂದ ನಮ್ಮ ಶನಿ ದೋಷ ಅನ್ನೋದು ಕಡಿಮೆ ಆಗುತ್ತೆ, ಸಾಡೆ ಸಾತ್ ಪ್ರಭಾವ ಕಡಿಮೆ ಆಗುತ್ತೆ. ಇದರಿಂದ ಇಷ್ಟು ದಿನ ಏನು ಅನಾರೋಗ್ಯದಿಂದ ಇದ್ದರೆ ಈ ರೀತಿಯಾಗಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಕೊಡೋದ್ರಿಂದ ಆರೋಗ್ಯ ಅನ್ನೋದು ಸುಧಾರಣೆ ಆಗುತ್ತೆ, ಧನಲಾಭ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಈ ಸಾರಿ ನಮಗೆ ಹನುಮ ಜಯಂತಿ ಏಪ್ರಿಲ್ 23ನೇ ತಾರೀಕು ಅಂದರೆ ಮಂಗಳವಾರದಂದು ನಮಗೆ ಹನುಮ ಜಯಂತಿ ಬಂದಿದೆ ಸ್ನೇಹಿತರೆ. ಹಾಗಾಗಿ ತುಂಬಾ ವಿಶೇಷ ಅಂತ ಹೇಳ್ಬೋದು. ನಾವು ಯಾವಾಗಲೂ ಆರಾಧನೆ ಮಾಡೋದು, ಪೂಜೆ ಮಾಡೋದು ಮಂಗಳವಾರದ ಟೈಮಲ್ಲಿ ನಾವು ಆಂಜನೇಯ ಸ್ವಾಮಿಯನ್ನು ಪೂಜೆ ಮಾಡ್ತೀರಿ. ಹಾಗಾಗಿ ಈ ಸಾರಿ ವಾಯುಪುತ್ರನನ್ನು ಯಾವ ರೀತಿಯಾಗಿ ಪೂಜೆ ಮಾಡಬೇಕು, ಯಾವ ರೀತಿಯಾಗಿ ಆರಾಧನೆ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ರಾಮನ ಗುಡಿ ಇಲ್ಲದ ಊರಿರ್ಬೋದು ಸ್ನೇಹಿತರೆ, ಆದರೆ ರಾಮ ಬಂಟ ಹನುಮನ ಗುಡಿ ಇಲ್ಲದ ಊರೇ ಇರಲ್ಲ. ಎಲ್ಲ ಕಡೆ ಎಲ್ಲ ಊರುಗಳಲ್ಲೂ ಕೂಡ ಎಲ್ಲ ಕಡೆ ಹನುಮನ ದೇವಸ್ಥಾನ ಇದ್ದೇ ಇರುತ್ತೆ. ಹಾಗಾಗಿ ರಾಮನನ್ನು ಭಕ್ತರು ಎಷ್ಟು ಆರಾಧಿಸ್ತಾರೋ ಹನುಮಂತನನ್ನು ಕೂಡ ಅಷ್ಟೇ ಆರಾಧಿಸ್ತಾರೆ. ಪ್ರತಿ ಮಂಗಳವಾರ ಹಾಗೂ ಬಹಳಷ್ಟು ಕಡೆ ನೀವು ಶನಿವಾರ ಹನುಮಂತನ ದೇವಸ್ಥಾನಕ್ಕೆ ಹೋಗೋದು, ಆರಾಧನೆ ಮಾಡೋದು ಈ ರೀತಿಯಾಗಿ ಮಾಡ್ತಾ ಇರ್ತಾರೆ. ಪ್ರತಿ ವರ್ಷ ಭಕ್ತರು ಹನುಮ ಜಯಂತಿಯನ್ನು ತುಂಬ ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇರ್ತಾರೆ. ಇನ್ನು ಪ್ರತಿ ವರ್ಷ ಚೈತ್ರ ಮಾಸದ ಹುಣ್ಣಿಮೆಯಂದು ಹನುಮ ಜಯಂತಿಯನ್ನು ಆಚರಿಸಲಾಗುತ್ತೆ. ಹಾಗೆಯೇ ಈ ವರ್ಷ ಹನುಮ ಜಯಂತಿ ಏಪ್ರಿಲ್ 23 ಮಂಗಳವಾರ ಬಂದಿದೆ. ಹನುಮಂತನಿಗೆ ಇಷ್ಟವಾದ ದಿನ ಮಂಗಳವಾರ. ಆದ್ದರಿಂದ ಮಂಗಳವಾರ ಮತ್ತು ಶನಿವಾರ ಹನುಮ ಜಯಂತಿ ಬಂದರೆ ಅದರ ಮಹತ್ವ ಇನ್ನಷ್ಟು ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಹನುಮ ಜಯಂತಿಯಂದು ದೇಶಾದ್ಯಂತ ಆಂಜನೇಯ ಸ್ವಾಮಿ ದೇವಸ್ಥಾನಗಳಿಗೆ ಕೇಸರಿ ಧ್ವಜದಿಂದ ಅಲಂಕಾರ ಕೂಡ ಮಾಡ್ತಾರೆ. ಆ ದಿನ ಭಕ್ತರು ಹನುಮಂತನ ಆಶೀರ್ವಾದಕ್ಕಾಗಿ ಸುಂದರ ಕಾಂಡವನ್ನು ಪಾರಾಯಣ ಮಾಡ್ತಾರೆ. ಹಾಗೆಯೇ ರಾಮನಾಮವನ್ನು ಜಪಿಸ್ತಾರೆ, ದಾನ ಮಾಡ್ತಾರೆ, ಉಪವಾಸ ಮಾಡಿ ಸುಂದರ ಕಾಂಡವನ್ನು ಪಠಿಸ್ತಾರೆ. ಪೌರ್ಣಿಮೆ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಎಷ್ಟು ಗಂಟೆಗೆ ಕೊನೆಗೊಳ್ಳುತ್ತೆ ಅನ್ನೋದಾದರೆ, ಪಂಚಾಂಗದ ಪ್ರಕಾರ ಚೈತ್ರ ಪೌರ್ಣಿಮೆಯು ಏಪ್ರಿಲ್ 23ನೇ ತಾರೀಕು ಬೆಳಗಿನ ಜಾವ ಅಂದರೆ 3:25 ಪ್ರಾರಂಭ ಆಗುತ್ತೆ. ಹಾಗೆಯೇ 24ನೇ ತಾರೀಕು ಬೆಳಗಿನ ಜಾವ 5:18 ಕೊನೆಗೊಳ್ಳುತ್ತೆ. ಹಾಗಾಗಿ ನಾವು ಏಪ್ರಿಲ್ 23ರಂದು ಹನುಮ ಜಯಂತಿಯನ್ನು ಆಚರಿಸ್ತೀರಿ. ಈ ಸಮಯದಲ್ಲಿ ಚಂದ್ರನು ಕನ್ಯಾ ರಾಶಿಯಲ್ಲಿ ಮತ್ತು ಸೂರ್ಯನು ಮೇಷ ರಾಶಿಯಲ್ಲಿ ಸಾಗುತ್ತಾನೆ. ಹನುಮಂತನ ಕೃಪೆಯಿಂದ ಭಕ್ತರು ಎಲ್ಲ ರೀತಿಯ ಸಮಸ್ಯೆಗಳಿಂದ ಮುಕ್ತನಾಗ್ತಾರೆ. ಹನುಮನು ಅಂಜನಿ ತಾಯಿಯ ಗರ್ಭದಿಂದ ಹುಟ್ಟಿದರಿಂದ ಆಂಜನೇಯ ಎಂದು ಕರೀತಾರೆ. ಎಲ್ಲರಿಗೂ ಕರ್ಮ ಫಲವನ್ನು ನೀಡುವ ಶನಿಯು ಹನುಮಂತನಿಗೆ ಮಾತ್ರ ಯಾವುದೇ ತೊಂದರೆ ಕೂಡ ಮಾಡಲ್ಲ. ಈ ಕಾರಣದಿಂದಲೇ ಶನಿ ದೋಷ ಇರುವವರು ಹನುಮಂತನ ಆಶೀರ್ವಾದ ಪಡೆಯಲು ಹನುಮಾನ್ ಚಾಲೀಸನ್ನು ಪಠಿಸ್ತಾ ಇರ್ತಾರೆ. ಇದನ್ನು ಪಠಿಸೋದ್ರಿಂದ ಮನಸ್ಸಿನಲ್ಲಿರುವ ಎಲ್ಲ ಭಯಗಳು ಕೂಡ ದೂರ ಆಗುತ್ತೆ. ನೀವು ದುಷ್ಟ ಶಕ್ತಿಗಳ ಪ್ರಭಾವಕ್ಕೇನಾದರೂ ಒಳಗಾಗಿದ್ದರೆ ಅಥವಾ ನಕಾರಾತ್ಮಕ ಶಕ್ತಿಗಳು ಮನೆಯೊಳಗೆ ಬರೋದಿಲ್ಲ. ಹಾಗೆಯೇ ಹನುಮಂತನ ಅನುಗ್ರಹಕ್ಕಾಗಿ ನೀವು ಸುಂದರ ಕಾಂಡವನ್ನು ಪಠಿಸಬೇಕು. ಹಾಗೆಯೇ ಆಂಜನೇಯ ಸ್ವಾಮಿಯ ಆಶೀರ್ವಾದಕ್ಕಾಗಿ ಶ್ರೀರಾಮನ ನಾಮಸ್ಮರಣೆ ಮಾಡೋದು ಕೂಡ ತುಂಬಾ ಒಳ್ಳೆಯದು. ಇನ್ನು ಹನುಮ ಜಯಂತಿ ದಿನ ನಾವು ಯಾವ ರೀತಿಯಾಗಿ ಪೂಜೆ ಮಾಡ್ಕೊಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಏಪ್ರಿಲ್ 23ನೇ ತಾರೀಕು ಅಂದರೆ ಮಂಗಳವಾರ ನೀವು ಆ ದಿನ ಬೆಳಗ್ಗೆ ಬೇಗನೆ ಎದ್ದು, ಸೂರ್ಯೋದಯಕ್ಕಿಂತ ಮುಂಚೆನೇ ಬೇಗನೆ ಎದ್ದು ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನೀವು ಸ್ನಾನ ಮಾಡಿ ಆ ದಿನ ಉಪವಾಸ ಮಾಡಿದ್ರೆ ತುಂಬಾ ಒಳ್ಳೆಯದು. ಇನ್ನು ಆ ದಿನ ನೀವು ಹಳದಿ ಅಥವಾ ಕೆಂಪು ಬಟ್ಟೆಗಳನ್ನು ಧರಿಸೋದು ಕೂಡ ಮಂಗಳಕರ ಅಂತಲೇ ಹೇಳ್ಬೋದು. ಇನ್ನು ಹನುಮ ಜಯಂತಿಯ ದಿನ ಆಂಜನೇಯ ಸ್ವಾಮಿಯ ಮೂರ್ತಿಗೆ ನೀವು ವೀಳ್ಯದೆಲೆಯನ್ನು ಅರ್ಪಿಸಬೇಕು. ಹಾಗೆಯೇ ವಿಗ್ರಹ ಏನಾದರೂ ಇತ್ತು ಅಂದರೆ ವಿಗ್ರಹಕ್ಕೆ ಸಿಂಧೂರದಿಂದ ಅಲಂಕರಿಸಬೇಕು. ಹನುಮಂತನಿಗೆ ಇಷ್ಟವಾದ ನೀವು ಬೆಲ್ಲ ಮತ್ತು ಬೇಳೆಯನ್ನು ನೈವೇದ್ಯವಾಗಿ ಅರ್ಪಿಸಬೇಕಾಗತ್ತೆ. ಇನ್ನು ಈ ದಿನ ಹನುಮಾನ್ ಚಾಲೀಸ್ ಪಠಿಸಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ. ಇನ್ನು ಬಡವರಿಗೆ ನೀವು ಅನ್ನ ಆಗಲಿ, ವಸ್ತ್ರ ಆಗಲಿ, ಧನ ಆಗಲಿ, ದುಡ್ಡು ಆಗಲಿ ದಾನ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ. ಇನ್ನು ಗುಲಾಬಿ ಮಾಲೆ ಹಾಕೋದ್ರಿಂದ ಅವನ ಆಶೀರ್ವಾದ ಕೂಡ ದೊರೆಯುತ್ತೆ. ಇನ್ನು ಉದ್ಯೋಗ ಅಥವಾ ವ್ಯವಹಾರಗಳಲ್ಲಿ ನೀವು ಅಡೆತಡೆಗಳನ್ನು ನಿವಾರಣೆ ಆಗುತ್ತೆ. ವ್ಯಾಪಾರ ಮಾಡ್ತಾ ಇರ್ತೀರ, ವ್ಯಾಪಾರದಲ್ಲಿ ತುಂಬಾ ನಷ್ಟ ಆಗ್ತಾ ಇರುತ್ತೆ ಅನ್ನೋರು, ವ್ಯಾಪಾರ ಸುಧಾರಿಸ್ಬೇಕು ಅನ್ನೋರು ಏನು ಮಾಡಬೇಕು ಅನ್ನೋದಾದರೆ ನೀವು ಆ ದಿನ ಹನುಮ ಜಯಂತಿಯ ದಿನ ಕೇಸರಿ ಬಟ್ಟೆಯನ್ನು ನೀವು ಅರ್ಪಿಸ್ಬೇಕಾಗತ್ತೆ. ನಿಮ್ಗೆ ಎಷ್ಟಾಗುತ್ತೋ 1 ಮೀಟ್ರು 2 ಮೀಟ್ರು ಈ ರೀತಿಯಾಗಿ ಕೇಸರಿ ಬಟ್ಟೆಯನ್ನು ತಗೊಂಡೋಗಿ ನೀವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಅರ್ಪಿಸೋದ್ರಿಂದ ನಿಮ್ಮ ವ್ಯಾಪಾರ ವ್ಯವಹಾರದಲ್ಲಿ ಪ್ರಗತಿ ಆಗುತ್ತೆ. ಇನ್ನು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಪ್ರಿಯವಾದ ಕೇಸರಿ ಬಣ್ಣದ ಬಾವುಟಗಳಿಂದ ಕೂಡ ನೀವು ಅಲಂಕರಿಸ್ಬೋದು. ಈ ರೀತಿಯಾಗಿ ಮಾಡೋದ್ರಿಂದ ಆಂಜನೇಯ ಸ್ವಾಮಿಯ ಆಶೀರ್ವಾದ ಕೂಡ ಲಭಿಸುತ್ತೆ. ಹಣಕ್ಕೆ ಸಂಬಂಧಪಟ್ಟ ಯಾವುದೇ ಒಂದು ಸಮಸ್ಯೆ ಇದ್ದರೂ ಅದು ದೂರ ಆಗಬೇಕು, ನಾನು ಸಾಲ ಕೊಟ್ಟಿದ್ದೀನಿ ಅದು ವಾಪಸ್ ಬರಬೇಕು, ಅಥವಾ ನಾನು ಸಾಲ ಬೇಗ ತೀರಿಸಬೇಕು, ಅಥವಾ ನಾನು ದುಡಿದಂಥ ಹಣ ಕೈಯಲ್ಲಿ ನಿಲ್ಲಬೇಕು ಅಂತ ನೀವು ಹಣಕ್ಕೆ ಸಂಬಂಧಪಟ್ಟ ಯಾವುದೇ ಒಂದು ಸಮಸ್ಯೆ ಇದ್ದರೂ ಕೂಡ ಈ ರೆಮಿಡಿನ ಮಾಡ್ಕೊಬೋದು. ಏನು ಮಾಡ್ಕೊಬೇಕು ಅನ್ನೋದಾದರೆ ಒಂದು ವೈಟ್ ಪ್ಲೇನ್ ಶೀಟನ್ನು ತೊಗೊಬೇಕಾಗತ್ತೆ. ನೀವು ತೊಗೊಂಡು ಅದರ ಮೇಲೆ ನೀವು ಕೇಸರಿ ಕುಂಕುಮ ಅಂದರೆ ಆಂಜನೇಯ ಸ್ವಾಮಿಗೆ ನಾವು ಕೇಸರಿ ಕುಂಕುಮನ ಕೊಡ್ತೀರಲ್ಲ, ಆ ಕುಂಕುಮವನ್ನು ತೊಗೊಬೇಕಾಗತ್ತೆ. ಅದರಲ್ಲಿ ಒಂದು ಡಬ್ಬಿಗೆ, ಒಂದು ಬೌಲ್ಗೆ ಸ್ವಲ್ಪ ನೀವು ಕುಂಕುಮವನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಎಳ್ಳೆಣ್ಣೆಯನ್ನು ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಎಳ್ಳೆಣ್ಣೆಯನ್ನು ಮಿಕ್ಸ್ ಮಾಡಿ ಏನು ಮಿಕ್ಸ್ ಮಾಡ್ಕೊಂಡಿದ್ದೀರಲ್ಲ ಅದರಲ್ಲಿ ನೀವು ಸ್ವಸ್ತಿಕನ್ನು ಬರಿಬೇಕಾಗತ್ತೆ. ದಾಳಂಬ್ರಿ ಕಡ್ಡಿ ಆಗಲಿ ಅಥವಾ ತುಳಸಿ ಕಡ್ಡಿಯಿಂದ ನೀವು ಸ್ವಸ್ತಿಕ್ ಬರಿಬೇಕಾಗತ್ತೆ. ಸ್ವಸ್ತಿಕ್ ಬರೆದು ಏನು ಮಾಡಬೇಕು ಅನ್ನೋದಾದರೆ, ನೀವು ಆ ದಿನ ಹನುಮ ಜಯಂತಿ ದಿನ ನೀವು ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಹನುಮಂತನ ಪಾದದ ಹತ್ರ ಇಟ್ಟು ನೀವು ಪೂಜೆ ಮಾಡಿಸ್ಕೊಂಡು ಮನೆಗೆ ತೊಗೊಂಬರ್ಬೋದು. ಇಲ್ಲ ನಾನು ದೇವಸ್ಥಾನಕ್ಕೆ ಹೋಗೋಕ್ಕೆ ಆಗಲಿಲ್ಲ ಅನ್ನೋರು ನೀವು ಮನೆಯಲ್ಲೂ ಸ್ವಸ್ತಿಕ್ ಬರೆದಿರುವಂಥ ಪೇಪರನ್ನು ನೀವು ಆಂಜನೇಯ ಸ್ವಾಮಿ ಫೋಟೋ ಮುಂದೆ ಅಥವಾ ವಿಗ್ರಹದ ಮುಂದೆ ಇಟ್ಟು ಅದಕ್ಕೆ ಪೂಜೆ ಮಾಡಿ ಅರಿಶಿನ, ಕುಂಕುಮ, ಅಕ್ಷತೆ ಹಾಗೆಯೇ ಹೂವಿಟ್ಟು ನೀವು ದೀಪ ಧೂಪಗಳಿಂದ ನೀವು ಪೂಜೆ ಮಾಡಿ ನಂತರ ಅದನ್ನು ಒಂದು ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಬೋದು. ಅಥವಾ ದೇವ್ರ ಮನೇಲಿ ಜಾಗ ಇದೆ ಅಂದರೆ ದೇವ್ರ ಮನೆಯಲ್ಲೂ ಕೂಡ ಇಟ್ಕೊಬೋದು ಸ್ನೇಹಿತರೆ. ಈ ರೀತಿಯಾಗಿ ಇಟ್ಕೊಳ್ಳೋದ್ರಿಂದ ನಿಮ್ಮ ಹಣಕ್ಕೆ ಸಂಬಂಧಪಟ್ಟ ಏನು ಸಮಸ್ಯೆ ಇದೆಯೋ ಆ ಸಮಸ್ಯೆಗಳೆಲ್ಲ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಆದಷ್ಟು ಬೇಗ ನಿಮಗೆ ಸಾಲ ತೀರೋದಾಗಲಿ ಅಥವಾ ನೀವು ಸಾಲ ಕೊಟ್ಟು ದುಡ್ಡು ವಾಪಸ್ ಬರೋದಾಗಲಿ ಅಥವಾ ನೀವು ದುಡಿದಂಥ ಹಣ ಕೈಯಲ್ಲಿ ನಿಲ್ಲೋದಾಗಲಿ ಈ ರೀತಿಯಾಗಿ ಆಗತ್ತೆ. ಹನುಮ ಜಯಂತಿ ದಿನ ನಾವು ಯಾವ ಒಂದು ವಸ್ತುವನ್ನು ದೇವಸ್ಥಾನಕ್ಕೆ ಕೊಟ್ಟು ಬರಬೇಕು ಅನ್ನೋದಾದರೆ ಎಳ್ಳೆಣ್ಣೆ ಸ್ನೇಹಿತರೆ, ಒಂದು ಅರ್ಧ ಕೆಜಿ 1 ಕೆಜಿ ನಿಮಗೆ ಎಷ್ಟಾಗುತ್ತೋ ಅಷ್ಟು ನೀವು ಮನೆಯಲ್ಲೇ ಒಂದು ಅರ್ಧ ಕೆಜಿ ತೊಗೊಂಬಂದು ಒಂದು ಬೌಲಿಗೆ ಅದನ್ನು ಹಾಕಬೇಕಾಗತ್ತೆ. ನಂತರ ಅದರಲ್ಲಿ 16 ಉದ್ದಿನ ಕಾಳು, ಇದನ್ನು ನೀವು ಅಂಗಡೀಲಿ ಕೇಳಿದ್ರೆ ಕೊಡ್ತಾರೆ, ಉದ್ದಿನ ಕಾಳು ಅಂತ ಕೇಳಿದ್ರೆ ಕೊಡ್ತಾರೆ. ಈ ರೀತಿಯಾಗಿ ಕಪ್ಪು ಬಣ್ಣದಲ್ಲಿ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಈ ಉದ್ದಿನ ಕಾಳನ್ನು 16 ಕಾಳನ್ನು ನೀವು ಆ ಎಣ್ಣೆಯಲ್ಲಿ ಹಾಕಬೇಕಾಗತ್ತೆ. ನಂತರ ನೀವು ಅದರಲ್ಲಿ ಮುಖ ನೋಡ್ಕೊಳ್ಳಿ, ನಿಮ್ಮ ಫೇಸ್ ನೋಡಿಕೊಂಡು ನೀವು ಅದನ್ನು ತೊಗೊಂಡೋಗಿ ನೀವು ದೇವಸ್ಥಾನಕ್ಕೆ ಕೊಟ್ಟು ಬರಬೇಕು. ದೇವಸ್ಥಾನಕ್ಕೆ ನೀವು ಬೌಲ್ ಸಮೇತನೂ ಕೊಡ್ಬೋದು, ಇಲ್ಲ ಅಂತಂದರೆ ನೀವು ಎಣ್ಣೆಯನ್ನು ಅಲ್ಲಿ ದೀಪಕ್ಕೆ ಅಥವಾ ಪುರೋಹಿತರಿಗೆ ಕೊಟ್ಟು ನೀವು ಬೌಲನ್ನು ವಾಪಸ್ ತೊಗೊಂಬರ್ಬೋದು. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಸಾಡೆ ಸಾತು ಪ್ರಭಾವ ಕಡಿಮೆ ಆಗುತ್ತೆ, ಶನಿ ದೋಷ ಅನ್ನೋದು ಕಡಿಮೆ ಆಗುತ್ತೆ. ಹಾಗಾಗಿ ಹನುಮ ಜಯಂತಿ ದಿನ ಈ ಒಂದು ಕೆಲಸವನ್ನು ಮಾಡೋದು ಮಿಸ್ ಮಾಡಬೇಡಿ. ಎಲ್ಲರೂ ಹನುಮ ಜಯಂತಿ ದಿನ ಆಚರಣೆ ಮಾಡಿ ಹನುಮಂತನ ಆಶೀರ್ವಾದವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.